ಎಲ್ಲ ರೈತ ನಾಯಕರೇ, ರೈತ ಬಂಧುಗಳೇ, ತಾಯಂದಿರೇ, ಇವತ್ತು ಉಪವಾಸ ಕೂತಿರುವಂತಹ ಎಲ್ಲ ನನ್ನ ರೈತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರು, ರೈತನ ಬದುಕು ಅನಿಶ್ಚಿತೆಯ ಬದುಕಿಂದ ಕೂಡಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ರೈತನ ಬದುಕು ಬಯಲ ಬದುಕು, ಅವನ ಬದುಕೆಲ್ಲ ಬಯಲಾಗಿದೆ. ಒಳ್ಳೆ ಮಳೆ ಬರುತ್ತೆ ಅಂತ ಬಿತ್ತನೆ ಮಾಡೋದು, ಒಳ್ಳೆ ಮಳೆ ಬಂದರೆ ಬೆಳೆ ಬರ್ತದೆ, ಬೆಳೆ ಬಂದರೆ ಬೆಲೆ ಸಿಗಲ್ಲ. ಹೀಗೆ ಒಂದಾದ ಮೇಲೆ ಒಂದು ಗಂಡಾಂತರವನ್ನು ಪ್ರತಿ ಸೀಸನ್ನಲ್ಲಿ ಒಂದು ಪಾರಾಗಬೇಕಾಗಿದೆ. ವ್ಯವಸ್ಥೆಯಲ್ಲಿ ಅಮೂಲಗ್ರಹವಾಗಿರುವಂಥ ಬದಲಾವಣೆ ಅವಶ್ಯಕತೆ ಇದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದೇ ನೀತಿಯನ್ನಿಟ್ಟುಕೊಂಡು ಸಮನ್ವಯವಾಗಿ ಕೆಲಸ ಮಾಡಿದರೆ ರೈತರನ್ನು ಉಳಿಸ್ಬೋದು. ಕೇಂದ್ರ ಸರ್ಕಾರದ ಯೋಜನೆಯ ಲಾಭಗಳು ರಾಜ್ಯಕ್ಕೆ ಸಿಗಬೇಕು. ಬೆಂಬಲ ಬೆಲೆ ಘೋಷಣೆಯ ಪರಿಣಾಮ ರೈತರಿಗೆ ಬೆಲೆ ಸಿಗಬೇಕು, ಖರೀದಿ ಮಾಡಿದ ಸರ್ಕಾರಕ್ಕೂ ಕೂಡ ನುಕ್ಸಾನ ಆಗಬಾರ್ದು. ಹಂಗಾದಾಗ ನಿರಂತರವಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದೆ. ಆದರೆ ನಾವು ಒಬ್ರಿಗೊಬ್ರು ಸಂಘರ್ಷ ಮಾಡ್ಕೊಳ್ತೇವೆ ಅಂತಂದ್ರೆ ಗಂಡ ಹೆಂಡತಿ ಜಗಳದಾಗ ಕೂಸು ಬಡವಾಯ್ತಾನಂತ ಪರಿಸ್ಥಿತಿ ಬರ್ತದೆ. ಬಂಧುಗಳೇ, ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಆದ್ರೆ ಎಲ್ಲ ರಾಜಕೀಯ ಪಕ್ಷಗಳು ರೈತನಿಗೆ ಸೇರಿದಾವೆ. ಈ ಭಾವನೆಯಿಂದ, ಈ ನೀತಿಯಿಂದ ಆಡಳಿತ ಮಾಡೋರು ಕೆಲಸ ಮಾಡಬೇಕು. ನಾನು ಮುಖ್ಯಮಂತ್ರಿ ಆದ ತಕ್ಷಣನೇ ಪ್ರವಾಹ ಬಂತು, ಎಲ್ಲ ಕಡೆ ಬೆಳೆ ನುಕ್ಸಾನ ಆಯ್ತು. ಆವಾಗ ಬೆಳಗಾವಿ ವಿಧಾನಸಭೆ ಅಧಿವೇಶನ ನಡೆದಿತ್ತು. ಈಗಿನ ಮುಖ್ಯಮಂತ್ರಿಗಳು ಅವಾಗ ವಿರೋಧ ಪಕ್ಷದ ನಾಯಕರು ಟೇಬಲ್ ಗುದ್ದಿ ಗುದ್ದಿ ಕೇಳ್ತಿದ್ರು, ಯಾವಾಗ ಕೊಡ್ತೀರಿ ಪರಿಹಾರ, ಇವತ್ತೇ ಕೊಡ್ಬೇಕು, ಈಗ ಕೊಡ್ಬೇಕು, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ ಗುದ್ದಿ ಗುದ್ದಿ ಕೇಳ್ತಿದ್ರು. ತಪ್ಪೇನಿಲ್ಲ, ವಿರೋಧ ಪಕ್ಷದ ಕೆಲಸ ಅದು, ಅದಕ್ಕೆ ನನ್ನ ಆಕ್ಷೇಪಣೆ ಇಲ್ಲ. ನಾ ಮುಖ್ಯಮಂತ್ರಿಯಾಗಿ ಹೇಳಿದೆ, ಭಾಳ ತ್ರಾಸ ತಗೋಬೇಡ, ಕೊಡೋ, ನಾ ಇಲ್ಲಿದ್ದೀನಿ, ರೈತರ ಪರವಾಗಿದ್ದೀನಿ ಅಂತ ಹೇಳಿದೆ. ನಾನು ಕೇಂದ್ರ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದ್ರ 2 ಪಟ್ಟನ್ನು ರೈತರಿಗೆ ಕೊಟ್ಟೆ. ಒಣ ಬೇಸಾಯಕ್ಕೆ 6,300 ಕೊಡ್ತಿದ್ರು ಒಂದು ಎಕರೆಗೆ, ನಾನು 13,600 ಕೊಟ್ಟೆ. ನೀರಾವರಿಗೆ 12,500 ಕೊಡ್ತಿದ್ರು, ನಾನು 25,000 ಕೊಟ್ಟೆ. ತೋಟ ಪಟ್ಟೆಗಳಿಗೆ 28,000, 18,000 ಕೊಡ್ತಿದ್ರು, 28,000 ಕೊಟ್ಟೆ. ಕೇಂದ್ರ ಕಡೆ ಗೊಟ್ಟು ಮಾಡಿ ತೋರಿಸ್ಲಿಲ್ಲ.
ರೈತನ ಉಳಿಸ್ಬೇಕನ್ನಂತ ಮನಸ್ಸಿದ್ರೆ ಆ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾನೆ. ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ಮಾಡಬೇಕು, ಅದ್ರಲ್ಲಿ ಎರಡೇ ಮಾತಿಲ್ಲ. ಆದ್ರೆ ತುರ್ತಾಗಿ ಈಗ ಸದ್ಯಕ್ಕೆ ಮಾಲ್ ಬರ್ತಾ ಇದೆ ಮಾರುಕಟ್ಟೆಯಲ್ಲಿ, ಮೆಕ್ಕೆಜೋಳ ಬೆಳೆದಂತ ಮಾಲ್ ಈಗ ಬರ್ತಾ ಇದೆ. ಬರೋಕ್ಕಿಂತ ಮುಂಚೆನೆ ಸುಮಾರು 1200 ರೂಪಾಯಿ ಕುಸ್ತು ಹೋಗಿದೆ. 2000 ಮೇಲೆ ಬರುತ್ತೆ ಅಂತೇಳಿ ನಮ್ಮ ರೈತ ಗೋವಿನ ಜೋಳಕ್ಕೆ ಎಲ್ಲ ದುಡ್ಡನ್ನು ಹಾಕಿದ್ದಾನೆ, ಎಲ್ಲ ದುಡ್ಡನ್ನು ಹಾಕಿದ್ದಾನೆ. ಆದ್ರೆ ಈಗ ಒಮ್ಮಕ್ಳೆ 1400 1500 ಬಂತಂದ್ರೆ ಅವ್ನಿಗೆ ಆಘಾತ ಆಗಿದೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗೆ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ನಾವು ಪಾಲಿಸಿಗಳನ್ನು ಹೇಳ್ಕೊಂಡು ಇನ್ನೊಂದು ಹೇಳ್ಕೊಂಡು ಅದು ಕಾಲ ಬೇರೆ, ವಿಧಾನಸಭೆಯಲ್ಲಿ ನೀವು ಚರ್ಚೆ ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ರೈತನ ಉಳಿಸ್ಬೇಕಾಗಿದೆ. ನಿಮಗೆ ಹೃದಯದಲ್ಲಿ ರೈತನ ಬಗ್ಗೆ ಕಳಕಳಿ ಇತ್ತಂದ್ರೆ ತುರ್ತಾಗಿ ಧಾವಿಸ್ಬೇಕು. ಮಾರುಕಟ್ಟೆ ಬಿದ್ದಾಗ ಗೋಣಿ ಚೀಲ ಹಿಡ್ಕೊಂಡು ಸರ್ಕಾರ ಮಾರುಕಟ್ಟೆಗೆ ಬರ್ಬೇಕು. ಈ ಮಾತು ನಾನು ಹೇಳಿಲ್ಲ. ಹಿಂದೆ ಬೆಲೆ ಕುಸಿದಾಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ರು. ಆವಾಗ ಅವರು ಅಧಿಕಾರಿಗಳು ಕರೆದು ಹೇಳಿದ್ರು, ಇಲ್ಲ ಅವರು ಕಾನೂನು ಏನು ಹೇಳಕತ್ತಾರ ಅಧಿಕಾರಿಗಳು, ರೈತನ ಉಳಿಸ್ಬೇಕಾಯ್ತಿ, ನೀವು ಏನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಮೊದ್ಲ ಮತ್ತೆ ಗೋಣಿ ಚೀಲ ತಗೊಂಡು ಮಾಲ್ ಖರೀದಿ ಮಾಡ್ರಿ, ಆಮೇಲೆ ನೋಡೋಣ ಅಂತ. ಆ ಗೋಣಿ ಚೀಲ ಹಿಡ್ಕೊಂಡು ಮಾರುಕಟ್ಟೆಗೆ ಹೋದಾಗ ರೇಟ್ ತನ್ನಿಂದ ತಾನೇ ಬಂತು. ಹಿಂದೆ ಗೋವಿನ ಜೋಳ ಖರೀದಿ ಆಗಿದೆ, ಇದೇ ಮೊದಲನೇ ಸತಿ ಅಲ್ಲ. ಹಿಂದೆ ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ, ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ. ಅವಾಗ ಎಲ್ಲೂ ಕೂಡ ತಡ ಮಾಡಲಿಲ್ಲ, ಕೇಂದ್ರಕ್ಕೆ ಬೊಟ್ಟು ಮಾಡಿ ತೋರಿಸ್ಲಿಲ್ಲ. ಈಗೇನಾದ್ರು ಇಂಪೋರ್ಟ್ ಮಾಡ್ಬೇಕಂತ ಇಡೀ ಒಂದು ವರ್ಷ ಇಂಪೋರ್ಟ್ ಮಾಡುವಂಥದ್ದು ಅದು. ಅದು ಯಾವಾಗ ಯಾವಾಗ ಆಪರೇಟ್ ಮಾಡ್ತಾರಂದ್ರೆ, ಇಲ್ಲಿ ನಾವು ಬೆಳೆದಂತ ಬೆಳೆ ಕೊರತೆ ಆದಾಗ ಆಪರೇಟ್ ಮಾಡ್ತಾರೆ, ಇಲ್ಲಿದ್ರೆ ಆಪರೇಟ್ ಮಾಡೋದಿಲ್ಲ ಅದನ್ನ. ಉದಾಹರಣೆಗೆ ಕರ್ನಾಟಕದಲ್ಲಿ ಕಳೆದ ವರ್ಷ 15 ಲಕ್ಷ ಎಕರೆಗೆ, 15 ಲಕ್ಷ ಹೆಕ್ಟೇರ್ಗೆ 54 ಲಕ್ಷ ಟನ್ ಮೆಟ್ರಿಕ್ ಟನ್ನು ಗೋವಿನ ಬೆಳೆದಿದ್ರು ರೈತರು. ಈ ಬಾರಿ 17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಅಂದ್ರೆ 2 ಲಕ್ಷ ಹೆಕ್ಟೇರ್ ಅಂದ್ರೆ 5 ಲಕ್ಷ ಎಕರೆ ಜಾಸ್ತಿ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ಗೋವಿನ ಜೋಳ. ಆದ್ರೆ ಇಲ್ಲಿ ಈಗಲೂ ಕೂಡ 54 ಲಕ್ಷ ಟನ್ ಬರ್ತಾ ಇದೆ. ರೈತರು ಜಾಸ್ತಿ ಮಾಡಿ ಇವತ್ತು ಬೆಳೆ ಕಮ್ಮಿ ಆಗಿದೆ ಅಂದ್ರೆ ರೈತರಿಗೆ ನುಕ್ಸಾನ್ ಆಗಿದೆ ಅಂತ. ಇಂಥ ಸಂದರ್ಭದಲ್ಲಿ ನಾವು ಹೊರಗಡೆ ಏನಾಗುತ್ತೆ ಅನ್ನೋದಕ್ಕಿಂತ ಬಹಳ ಮುಖ್ಯ ನಮ್ಮ ರೈತನ ನಾವು ಉಳಿಸ್ಬೇಕು. ಆ ಶಕ್ತಿ ಜನ ನಿಮಗೆ ಕೊಟ್ಟಾರ, ಆ ಶಕ್ತಿಯನ್ನ ರೈತರ ಪರವಾಗಿ ಬಳಕೆ ಮಾಡಬೇಕು. ಆದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಪತ್ರ ಬರೆದಿದ್ದೇನೆ, ಆಗ್ರಹ ಮಾಡಿದ್ದೆ. ಆ ಪ್ರಕಾರ ಅವರು ನಿಮ್ಮ ಹತ್ರ ಮಾತಾಡಿದ ಮೇಲೆ ನಾವು ಲಕ್ಷ್ಮೇಶ್ವರದಿಂದನೇ ಇಡೀ ರಾಜ್ಯಕ್ಕೆ ಇವತ್ತು ನ್ಯಾಯ ಸಿಗುವಂತ ಸಾಧ್ಯತೆ ಇದೆ. ಲಕ್ಷ್ಮೇಶ್ವರ ರೈತರ ಹೋರಾಟ ಇಡೀ ರಾಜ್ಯದ ರೈತರಿಗೆ, ಮೆಕ್ಕೆಜೋಳ ಬೆಳೆಗಾರರಿಗೆ ನ್ಯಾಯ ಕೊಡುವಂತ ಶಕ್ತಿ ಈ ಹೋರಾಟಕ್ಕಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾವು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಹೋರಾಟವನ್ನು ಮಾಡದೇ ಇದ್ರೆ ಈ ಸರ್ಕಾರ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಿರ್ಲಿಲ್ಲ, ಕಣ್ ತೆಗಿತಿರ್ಲಿಲ್ಲ. ನಿಮ್ಮ ಛಲ, ನಿಮ್ಮ ಬಲ, ನಿಮ್ಮ ಒಕ್ಕಟ್ಟು, ನಿಮ್ಮ ಶಕ್ತಿ ಇವತ್ತು ಸರ್ಕಾರವನ್ನು ಕಣ್ತೆರೆಸಿದೆ. ಎರಡನೇದಾಗಿ, ವಿದೇಶದಲ್ಲಿ ಹೆಂಗಿದೆ ಅಂತಂದ್ರೆ, ಅಲ್ಲಿ ಯಾವುದಾದ್ರೂ ಬೆಳೆ ಸೀಸನ್ಗಿಂತ ಮುಂಚೆ ಬೆಳೆ ನಿಗದಿ ಮಾಡ್ತಾರೆ. ಸೀಸನ್ಗಿಂತ ಮುಂಚೆ ಬೆಳೆ ನಿಗದಿ ಮಾಡ್ತಾರೆ. ಆ ಬೆಳೆ ನಿಗದಿ ಮಾರುಕಟ್ಟೆ ಆಧಾರದ ಮೇಲೆ, 10 ವರ್ಷ ಮಳೆ ಬೆಳೆ ಎಲ್ಲ ಆಧಾರದ ಮೇಲೆ ಒಂದು ಬೆಳೆ ನಿಗದಿ ಮಾಡ್ತಾರೆ. ಅದಕ್ಕೆ 10% ಕಮ್ಮಿ ಬಂತಂದ್ರೆ ಸರ್ಕಾರ ತುಂಬಿಕೊಡ್ತೈತಿ. 10% ಕಮ್ಮಿ ಬಂದ್ರೆ ಸರ್ಕಾರ ತುಂಬಿಕೊಡಕ್ಕೆ ಶುರು ಮಾಡ್ತೈತಿ. ಎಷ್ಟು ಕುಸಿತೈತೆ ಅಷ್ಟು ಸರ್ಕಾರ ಕೊಡ್ತೈತಿ. ಅಂದ್ರೆ ರೈತನಿಗೆ ಗೊತ್ತಾಗ್ತದೆ, ಇಷ್ಟಂತೂ ನನಗೆ ಕನಿಷ್ಠ ಇಷ್ಟು ಬೆಲೆ ಸಿಗ್ತೈತೆ ಅಂತ ಗೊತ್ತಾಗತ್ತೆ. ಖರ್ಚು ಅಷ್ಟು ಒಳಗಡೆನೆ ಮಾಡ್ತಾನ, ರೈತನ ಲಾಸ್ ಆಗೋದಿಲ್ಲ. ಇಲ್ಲ ಹಂಗಿಲ್ಲ, ಎಷ್ಟಕ್ಕೆ ಬೆಲೆ ಸಿಗ್ತೈತೆ ನಮ್ಗೆ ಗೊತ್ತಿಲ್ಲ, ಹಂಗೆ ಖರ್ಚು ಮಾಡ್ಕೊಂತ ಹೋಗೋದು ಹೋಗೋದು, ಗೊಬ್ಬರನೂ ಹಾಕೋದ, ಔಷಧ ಹೊಡೆಯೋದ, ಮಳೆ ಬಂದ್ರೆ ಮತ್ತೆ ಗೊಬ್ಬರ ಹಾಕೋದು, ಮತ್ತೆ ಔಷಧ ಹೊಡೆಯೋದು. ಈ ಬಾರಿ ಮಳೆ ಬಾಳೆ ಆಗಿ ಇವತ್ತು ಹೆಚ್ಚಿನ ಔಷಧ ಹೊಡೆಯುವಂಥ ಕೆಲಸ, ಹೆಚ್ಚಿನ ಗೊಬ್ಬರ ಕೊಡುವಂಥ ಕೆಲಸ ತಾವು ಮಾಡಿದ್ದೀರಿ. ಈ ಸತಿ ಎಲ್ಲಕ್ಕಿಂತ ಹೆಚ್ಚು ಖರ್ಚಾಗಿದೆ, ರೇಟ್ ಕಮ್ಮಾಗಿದೆ. ಅದಕ್ಕಾಗಿ ಇವತ್ತು ನಮಗೆ ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಿಂದೆಲ್ಲ ನಾವು ನೋಡಿದೀವಿ, ಖರೀದಿ ಕೇಂದ್ರ ಮೊದಲನೇದಾಗಿ ಯಾವ ಏಜೆನ್ಸಿ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಇದುವರೆಗೂ ಯಾವ ಏಜೆನ್ಸಿ ಕೊಡ್ತೀವಿ ಅಂತ ಹೇಳಿಲ್ಲ ಅವರು. ಮಾರ್ಕೆಟಿಂಗ್ ಫೆಡರೇಷನ್ ಕೊಡ್ತಾರೆ, APMC ಕೊಡ್ತಾರೆ, ಯಾರು ಕೊಡ್ತಾರೆ ಗೊತ್ತಿಲ್ಲ. ಖರೀದಿ ಮಾಡೋರು ಯಾರು ಸರ್ಕಾರದಲ್ಲಿ? ಇದು ನಂಬರ್ 1. ನಂಬರ್ 2, 10 ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ದಾರೆ. 54 ಲಕ್ಷ ಮೆಟ್ರಿಕ್ ಟನ್ ಮಾರುಕಟ್ಟೆಗೆ ಇನ್ನೊಂದು 10-15 ದಿವಸದೊಳಗಡೆನೆ ಬರ್ತದೆ. ಅಂತ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದಾಗ ನೀವು ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಿದರೆ ಆ ರೇಟು ಏರೋದಿಲ್ಲ, ರೈತರ ನ್ಯಾಯನೂ ಸಿಗೋದಿಲ್ಲ, ಮತ್ತೆ ಅದೇ ಹಣೆ ಬರ ಆಗ್ತದೆ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖರೀದಿಗೆ ತಾವು ಮಂಜೂರಾತಿಯನ್ನು ಕೊಡಬೇಕು. ಉದಾಹರಣೆಗೆ KMF ಈ ಗೋವಿನ ಖರೀದಿ ಮಾಡ್ತಾರೆ ಅವರ ಕ್ಯಾಟಲ್ ಫೀಡ್ಗೆ, ಪಶು ಆಹಾರಕ್ಕೆ. ಅವ್ರಿಗೆ ಡೈರೆಕ್ಷನ್ ಕೊಡಬೇಕು, ನಿಮ್ಮ ಏಜೆಂಟ್ಗಳನ್ನು ನಿಮ್ಮ ಟೆಂಡರ್ಗಳಿಂದ ಬಿಟ್ಟು ನೇರವಾಗಿ ನೀವು ರೈತರಿಂದ ಖರೀದಿ ಮಾಡ್ಬೇಕನ್ನುವಂಥದ್ದನ್ನು ಹೇಳಬೇಕು.
ಅಂದಾಗ ಆಗ್ತೈತೆ. ಇನ್ನೊಂದು ಬಹಳ ಮುಖ್ಯ, ಇದು ನೆನ್ಪಿಟ್ಕೊಳ್ರಿ. ಈಗೇನೀಗ ಹೊಸ ಎಥನಾಲ್ ಫ್ಯಾಕ್ಟ್ರಿ ಆಗ್ಯಾವ, ಎಲ್ಲ ಗೋವಿನ ಜೋಳ ಬಳಕೆ ಮಾಡ್ತಾರ ಅವ್ರು. ಕಬ್ಬಿನಕ್ಕಿಂತ ಗೋವಿನ ಜೋಳ ಬಳಕೆ ಮಾಡ್ತಾರ. ಇನ್ನು ಮುಂದೆ ಈಗೇನೈತಿ, ಈಗ ಕಬ್ಬು ಸಿಕ್ಕೈತಿ, ಕಬ್ಬು ಮಾಡ್ತಾರ. ಕಬ್ಬು ಮುಗಿದ ಕೂಡಲೇ ಗೋವಿನ ಜೋಳ ಬೆಳೆ ಬೆಳೆ ತೊಗೊಳ್ತಾರ. ಅದ್ರ ಸಮಸ್ಯೆ ಏನೈತಿ ಅಂದ್ರೆ, ಅವರು ಕೂಡ ಏಜೆಂಟ್ರಿಂದನೇ ತೊಗೊಳಕತ್ತಾರ, ರೈತರಿಂದ ತೊಗೊಳೋದಿಲ್ಲ ಡೈರೆಕ್ಟಾಗಿ. ಎಲ್ಲ ದಲಾಲರು, ಮಧ್ಯವರ್ತಿಗಳು. ಎಥನಾಲ್ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ ಹೆಂಗೆ ಕಬ್ಬು ಡೈರೆಕ್ಟ್ ಆಗಿ ತೊಗೊಳ್ತಾರೋ ಹಂಗ ಎಥನಾಲ್ ಫ್ಯಾಕ್ಟ್ರಿ ಮೆಕ್ಕೆಜೋಳವನ್ನ ಡೈರೆಕ್ಟ್ ಆಗಿ ರೈತರಿಂದ ತಗೋಬೇಕು. ಈ ಮಧ್ಯವರ್ತಿಗಳು ತಮ್ಮ ಕಮಿಷನ್ ಗಿಮಿಷನ್ ಇಟ್ಟು ಏನು ವ್ಯವಹಾರ ಮಾಡ್ತಾರ, ರೈತರ ಸಂಕಷ್ಟ ಇದ್ದಾಗ ಪಾಪ ಅವನು ಸ್ವಲ್ಪ ಸವಿ ಕೊಟ್ಟು ಬಿಡ್ತಾನೆ, ಅದರ ಸ್ಟಾಕ್ ಇಟ್ಟು ಮತ್ತೆ ಮಾರಾಟ ಮಾಡ್ತಾರೆ. ಆದ್ರಿಂದ ರೈತರಿಂದ ಡೈರೆಕ್ಟ್ ಆಗಿ ಖರೀದಿ ಮಾಡುವಂಥ ವ್ಯವಸ್ಥೆ ಆಗ್ಬೇಕು. ಇದು ಎರಡನೇದು. KMFನಿಂದ ಖರೀದಿ ಆಗಬೇಕು, ರೈತರಿಂದ ಡೈರೆಕ್ಟ್ ಆಗಿ ಎಥನಾಲ್ ಫ್ಯಾಕ್ಟ್ರಿಗಳು ಖರೀದಿ ಮಾಡಬೇಕು. ಸುಮಾರು 30-35 ಎಥನಾಲ್ ಫ್ಯಾಕ್ಟ್ರಿಗಳಿಗೆ ಹೊಸದಾಗಿ ಹುಟ್ಟಿದಾವೆ ನಮ್ಮ ರಾಜ್ಯದಲ್ಲಿ. ಅವರೆಲ್ಲರೂ ಸೇರಿ ಖರೀದಿ ಮಾಡಕತ್ರೆ ಈ ರೇಟ್ ಇರುತ್ತೆ. ರಾಜ್ಯ ಸರ್ಕಾರ ಇದಕ್ಕೆ ತಯಾರಾಗ್ಬೇಕು. ಕಾರ್ಖಾನೆ ಮಾಲೀಕರ ಜೊತೆಗಿದ್ದೀರೋ ರೈತರ ಜೊತೆಗಿದ್ದೀರೋ ಅನ್ನೋಂಥ ತೀರ್ಮಾನ ಈ ರಾಜ್ಯ ಸರ್ಕಾರ ಇವತ್ತು ಮಾಡಬೇಕಾಯ್ತು. ಇಲ್ಲದ್ರೆ ರೈತರು ನಿಮ್ಮ ಬಗ್ಗೆ ತೀರ್ಮಾನ ಮಾಡ್ತಾರೆ. ಆದ್ರಿಂದ ಬಂಧುಗಳೇ, ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಇದು ಖರೀದಿ ಕೂಡಲೇ ಪ್ರಾರಂಭ ಆಗ್ಬೇಕು. ಇನ್ನು ಮೂರನೇ ಸಮಸ್ಯೆ ಇದೆ, ನಿಮ್ಮ ಮಾಯ್ಶ್ಚರ್ ಸಮಸ್ಯೆ ಇದೆ. ಯಾವ್ದು ಮಾಯ್ಶ್ಚರ್ ಜಾಸ್ತಿ ಇದೆ ಗ್ರೇಡಿಂಗ್ ಮಾಡ್ತಾರ. ಗ್ರೇಡಿಂಗ್ ಮಾಡಿದ್ರೆ 50% ಜನ ರೈತರು ಮಾಲ್ ತಗೊಂಡೋಗಿ ಹೊಳ್ತಾರಂತ ಪರಿಸ್ಥಿತಿ ಹಿಂದೆಲ್ಲ ನಾವು ನೋಡಿದ್ವಿ. ಹಂಗಾಗಬಾರ್ದು. ರೈತರು ತಂದಂಥ ಇದಕ್ಕೆ ನೀವು ಕರೆಕ್ಟಾಗಿ ಅದನ್ನು ಪೇಮೆಂಟ್ ಮಾಡಿ ಅವ್ರಿಗೆ ಸರಿಯಾದಂಥ ಏನು ನಿಗದಿಯಾಗಿದೆ ಅದನ್ನು ಮಾಡಬೇಕು. ರೇಟ್ ನಿಗದಿಯಾಗಿದೆ 2400 ಕೇಂದ್ರ ಸರ್ಕಾರ ಮಾಡಿದೆ, ಮತ್ತೆ ಯಾಕೆ ಮಾಡ್ತಿದ್ರು ಎಲ್ಲರೂ? 2400 ಮಾಡಿದ್ದಾರೆ. ನಿಮಗೆ ರಾಜ್ಯ ಸರ್ಕಾರದ ಬಗ್ಗೆ ಕಳಕಳಿ ಇತ್ತಂದ್ರೆ ಇನ್ನೊಂದು 500 ಅದಕ್ಕೆ ಹಾಕಿ ನೀವು ಖರೀದಿ ಮಾಡಬೇಕು. ಆವರ್ತ ನಿಧಿ ಅಂತಿದೆ ರಾಜ್ಯ ಸರ್ಕಾರದಲ್ಲಿ. ಈ ತರ ಆಪತ್ತಿನಲ್ಲಿ ರೈತರಿದ್ದಾಗ ನಾವು ಅದನ್ನ ಬಳಕೆ ಮಾಡಬೇಕಾಗತ್ತೆ. ಆವರ್ತ ನಿಧಿ, ಆವರ್ತ ನಿಧಿಯನ್ನ ಬಳಕೆ ಮಾಡಿ ನೀವು ರೈತರಿಗೆ ಹೆಚ್ಚಿನ ದರ ಕೊಡಬಹುದು. ಮನಸ್ಸು ಬೇಕಷ್ಟೇ. ಆವರ್ತ ನಿಧಿಯಿಂದ ತೆಗೆದು ಒಂದು 200-300 ಕೋಟಿ ರೂಪಾಯಿ ಇಟ್ಟರೆ ಇದಕ್ಕೆ ನೀವು ರೈತರಿಗೆ 2400ರಿಂದ 3000 ರೂಪಾಯಿವರೆಗೂ ಕೊಡ್ಬೋದು. ಆದ್ರಿಂದ ಇದನ್ನ ಖರೀದಿ ಪ್ರಾರಂಭ ಯಾವ ರೀತಿ ಆಗುತ್ತೆ ಅದನ್ನ ನೋಡ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆ. ಹೀಗಾಗಿ ನಿಮ್ಮ ನಿರ್ಧಾರ ಖರೀದಿ ಕೇಂದ್ರ ಪ್ರಾರಂಭ ಆಗಿರುವುದು ಬಹಳ ಸರಿಯಾಗಿದೆ, ಸೂಕ್ತವಾಗಿದೆ ಅಂತ ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನೋಂಥ ಮಾತನ್ನ ನಾನು ಕೇಳ್ಕೊತೀನಿ.
ಅದಲ್ಲದೆ ಈ ರಾಜ್ಯ ಸರ್ಕಾರ ಒಂದು ಕಮಿಷನ್ ನೇಮಿಸಿತ್ತು, ರೈತರು ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ತರಬೇಕನ್ನುವಂಥ ನಿಗದಿ ಮಾಡುವಂಥ ಕಮಿಷನ್ ನೇಮಿಸಿತ್ತು. ಅದು ವರದಿ ಬಂದಿದೆ, ಆದರೆ ಅದು ಇನ್ನೂ ಧೂಳು ತಿಂತ ಇದೆ. ಆ ವರದಿ ಬಹಿರಂಗ ಮಾಡಬೇಕು. ಅದರಲ್ಲಿ ಎಲ್ಲ ಫಾರ್ಮುಲಾ ಹಾಕಿದ್ದಾರೆ. ನಮ್ಮ ಮೆಕ್ಕೆಜೋಳಕ್ಕೆ ಎಷ್ಟು, ಕಬ್ಬಿಗೆ ಎಷ್ಟು, ಹೆಸರಿಗೆ ಎಷ್ಟು, ಎಲ್ಲ ಎಲ್ಲ ಇದೆ. ಅದರ ಪ್ರಕಾರ ನೀವು ಸೈದ್ಧಾಂತಿಕವಾಗಿ ವೈಜ್ಞಾನಿಕವಾಗಿ ಅದನ್ನು ಕೊಟ್ಟರೆ ರೈತರಿಗೆ ಎಂದೂ ಕೂಡ ಅನ್ಯಾಯ ಆಗೋದಿಲ್ಲ. ಆ ಕೆಲಸ ಮಾಡಕ್ ತಯಾರಿಲ್ಲ ಇವರು. ಇನ್ನು ಕೊನೆಯದಾಗಿ ಈಗಾಗಲೇ ಹೆಸರಿನ ಕೇಂದ್ರ ತೆಗೆದಿದ್ದಾರೆ. ಅಲ್ಲಿ ಯಾವುದನ್ನು ಕೂಡ ಸರಿಯಾಗಿ ತಗೊಳ್ತಾ ಅದೇ ಗ್ರೇಡಿಂಗ್ ಮಾಡಿ ಎಲ್ಲ ರೈತರನ್ನ ಹೊಳೆ ಕಳ್ಸಾಕತ್ತಾರೆ. ಈಗ ಹೇಳಿದ್ರಲ್ಲ, ಮೊನ್ನೆ ಹೇಳ್ದ, ಹಂಗಾಗಬಾರ್ದು ಇದಕ್ಕೂ ಗೋವಿನ ಜೋಳಕ್ಕೂ. ಅದಕ್ಕೆ ನನ್ನ ಒಂದು ಸಲಹೆ ಇದೆ, ಎಲ್ಲ ಖರೀದಿ ಕೇಂದ್ರದಲ್ಲಿ ರೈತ ಪ್ರತಿನಿಧಿನ ಒಬ್ಬನಲ್ಲಿ ಕುಂದಿರ್ಸ್ಬೇಕು. ಬರೀ ಅಧಿಕಾರಿಗಳು ಕುಂತು ಖರೀದಿ ಮಾಡೋದಲ್ಲ, ರೈತ ಸಂಘದಿಂದ ರೈತ ಪ್ರತಿನಿಧಿ ಅಲ್ಲಿ ಖರೀದಿ ಕೇಂದ್ರದಲ್ಲಿ ಒಬ್ರು ಇರಬೇಕು. ಅಂದಾಗ ರೈತರಿಗೆ ಅನ್ಯಾಯ ಆಗೋದನ್ನು ತಡೆಗಟ್ಟಕ್ಕೆ ಸಾಧ್ಯ ಇದೆ. ಆದ್ರಿಂದ ಈ ಖರೀದಿ ಹೆಂಗೆ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸೋಣ. ರೈತರಿಗೆ ನ್ಯಾಯ ಸಿಗೋವರೆಗೂ ಹೋರಾಟವನ್ನು ಮಾಡೋದನ್ನ ಈಗಾಗಲೇ ನಿಮ್ಗೆ ಖರೀದಿ ಕೇಂದ್ರ ಮಾಡೋ ಮುಖಾಂತರ ಒಂದು ಹಂತದ ಜಯ ಸಿಕ್ಕಿದೆ. ಇಡೀ ರಾಜ್ಯದ ಜನರಿಗೆ ನೀವು ನ್ಯಾಯವನ್ನು ಕೊಟ್ಟಿದ್ದೀರಿ ಲಕ್ಷ್ಮೇಶ್ವರ ರೈತರು. ಇದನ್ನ ಪೂರ್ಣ ಪ್ರಮಾಣದಲ್ಲಿ ಆ ನ್ಯಾಯ ಸಿಗೋ ರೀತಿಯಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗೆ ನಿಲ್ತೇವೆ. ಯಾವಾಗಲೂ ಕೂಡ ಒಕ್ಕಲನ್ನು ಬಿತ್ತಿದರೆ ಬಿಕ್ಕುವುದು ಜಗವೆಲ್ಲ ಅಂತ ಏನು ಹೇಳಿದ್ದಾರೆ, ಅದು ಸತ್ಯ ಇದೆ. ಸತ್ಯ ಇದ್ರೂ ಕೂಡ ಈ ವ್ಯವಸ್ಥೆ ಇಷ್ಟು ಆಟವನ್ನು ಆಡ್ತಾ ಇದೆ. ಆದ್ರಿಂದ ಈ ವ್ಯವಸ್ಥೆಯನ್ನ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಒಕ್ಕಟ್ಟು, ನಮ್ಮ ಶಕ್ತಿ ಬಹಳ ಮುಖ್ಯ. ಇವತ್ತು ರಾಜ್ಯ ಸರ್ಕಾರ ತಮ್ಮ ಹೋರಾಟಕ್ಕೆ, ತಮ್ಮ ಸಂಘಟಿತವಾದಂಥ ಹೋರಾಟಕ್ಕೆ ಶ್ರೀಗಳ ಅಮರಣ ಉಪವಾಸ ಕುಂತರು ಪಾಪ ಅವರ ದೈಹಿಕವಾಗಿ ಬಹಳಷ್ಟು ಇದೆ. ನಾನು ಮೊನ್ನೆ ಮಾತಾಡಿದೆ ಅವ್ರಿಗೆ, ಬಹಳಷ್ಟು ಬಳಲಿದ್ದಾರೆ. ರೈತರಿಗಾಗಿ ನಾನು ಜೀವ ಕೊಡಾಕ್ತಾ ಇದ್ದೀನಿ ಬೊಮ್ಮಾಯರ ಅಂತಾರೆ. ಬ್ಯಾಡ್ರಿ ಬುದ್ಧಿ, ನೀವು ಇನ್ನ ಜೀವಂತವಾಗಿರ್ಬೇಕು, ಇಂಥ ಇನ್ನ ಹಲವಾರು ಹೋರಾಟ ಮಾಡುವಂಥ ಪ್ರಸಂಗ ಬರ್ತದೆ, ನೀವು ಗಟ್ಟಿಯಾಗಿರ್ಬೇಕು, ಅದಕ್ಕೆ ನೀವು ಇದನ್ನು ಬಿಡಬೇಕು ಅಂತ ನಾನು ಹೇಳಿದ್ದೆ. ಆದ್ರಿಂದ ಇಲ್ಲಿ ಎಲ್ಲ ಹಿರಿಯ ರೈತರು ಕೂತಿದ್ದಾರೆ, ತಾಯಂದ್ರು ಕೂತಿದ್ದಾರೆ, ಅವರ ಶಕ್ತಿ ನಿಮ್ಮ ಜೊತೆಗಿದೆ, ಗುರುಗಳ ಆಶೀರ್ವಾದ ನಿಮ್ಮ ಜೊತೆಗಿದೆ, ಮಹಾಜನತೆಯ ಸಂಪೂರ್ಣ ಹಾರೈಕೆ ನಿಮ್ಮ ಜೊತೆಗಿದೆ, ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ನ್ಯಾಯಸಮ್ಮತವಾಗಿರುವಂತಹ ಹೋರಾಟ ನಿಮ್ದಿದೆ. ಆ ನ್ಯಾಯಸಮ್ಮತ ಹೋರಾಟಕ್ಕೆ, ಸತ್ಯಕ್ಕೆ ಯಾವಾಗಲೂ ಜಯ ಇದೆ, ನಿಮ್ ಜಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಗೆ ಸಂಪೂರ್ಣವಾದಂಥ ಬೆಂಬಲ. ಮತ್ತು ಯಾವಾಗ ಯಾವಾಗ ನೀವು ಕರಿತೀರಿ ಬರ್ತೀನಿ, ಬರೋದು ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೂ ಮಾತಾಡ್ತೀನಿ, ಕೇಂದ್ರ ಸರ್ಕಾರಕ್ಕೂ ಮಾತಾಡಿ ಸ್ಪಷ್ಟವಾಗಿರುವಂತಹ ನಿದರ್ಶನವನ್ನ ರಾಜ್ಯ ಸರ್ಕಾರಕ್ಕೆ ಏನು ಕೊಡಬೇಕು ಕೊಡುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇನೆ. ನಾನು ಕೃಷಿ ಸಚಿವರಿಗೂ ಮಾತಾಡ್ತೀನಿ, ಅಲ್ಲಿ ಅಧಿಕಾರಿಗಳಿಗೂ ಮಾತಾಡಿ ಸ್ಪಷ್ಟವಾದಂಥ ಡೈರೆಕ್ಷನ್ ಏನು ಬೇಕು ಅದನ್ನ ಎಲ್ಲವನ್ನು ಕೂಡ ಕೊಡಕ್ಕೆ, ಮತ್ತೆ ಏನು ಸಹಕಾರ ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಏನು ಸಹಕಾರ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾನು ಕೇಂದ್ರ ಸಚಿವರ ಹತ್ರ ಖಂಡಿತವಾಗೂ ಮಾತಾಡಿ ನಿಮಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಕ್ಕೆ ಇಚ್ಛೆ.